ಇನ್ನು ರಾಜ್ಯ ಬಜೆಟ್, ದಾಖಲೆಯ ಬಜೆಟ್ ಮಂಡಿಸೋದಕ್ಕೆ CM Siddaramaiah ಕೂಡ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ನಾಳೆ 16ನೇ ಬಜೆಟ್ ಅನ್ನ ಸಿದ್ದರಾಮಯ್ಯ ಮಂಡಿಸಲಿಕ್ಕಿದ್ದಾರೆ. ನಾಳೆ ಬೆಳಿಗ್ಗೆ 9:45ಕ್ಕೆ ವಿಶೇಷ ಸಂಪುಟ ಸಭೆಯನ್ನು ಕೂಡ ನಿಗದಿ ಮಾಡಿದ್ದಾರೆ. ಸ್ಪೆಷಲ್ ಕ್ಯಾಬಿನೆಟ್ ಮೀಟ್ ಒಂದು 15 ನಿಮಿಷಗಳ ಕಾಲ 9:45ಗಿರುವಂಥದ್ದು. ಅದಾದ ನಂತರ ಬಜೆಟ್ ಮಂಡನೆಗೆ ಅನುಮೋದನೆಯನ್ನು ಪಡ್ಕೊಳ್ತಾರೆ ಆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ. ನಂತರ ಬೆಳಿಗ್ಗೆ 10:15ಕ್ಕೆ ಬಜೆಟ್ ಅನ್ನು ಮಂಡಿಸ್ತಾರೆ CM Siddaramaiah. ಮಂಡಿ ನೋವಿನ ನಡುವೆಯೂ ಕೂಡ ಬಜೆಟ್ ಮಂಡನೆಗೆ ಸಿದ್ಧತೆ ನಡೆದಿದೆ. ಈ ಬಾರಿಯ ಬಜೆಟ್ ಗಾತ್ರ ಸುಮಾರು 4 ಲಕ್ಷ ಕೋಟಿ ಗಡಿ ದಾಟುವಂತಹ ಸಾಧ್ಯತೆಗಳಿವೆ. ವಿಶೇಷ ಅನುದಾನದ ನಿರೀಕ್ಷೆಯಲ್ಲಿದ್ದಾರೆ ಶಾಸಕರು ಮತ್ತೆ ರಾಜ್ಯದ ಜನ. ಯಾಕಂದ್ರೆ ಈ ಗ್ಯಾರಂಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ಯಾರಂಟಿಗೂ ಕೂಡ ಗ್ಯಾರಂಟಿಗಳಿಗೆ ಹಣವನ್ನು ಕೊಡಬೇಕು, ಅದ್ರ ಜೊತೆಗೆ ಅನುದಾನ ಕೊಡಬೇಕು. ಇನ್ನು ರಾಜ್ಯದಲ್ಲಿ ಆಗ್ತಾ ಇರುವಂತಹ ಡೆವಲಪ್ಮೆಂಟಲ್ ವರ್ಕ್ಗಳಿಗೂ ಕೂಡ ಹಣವನ್ನು ಮೀಸಲಿಡಬೇಕಾಗತ್ತೆ. ಇದೆಲ್ಲವೂ ಕೂಡ ಒಂದು ಬಿಗ್ ಚಾಲೆಂಜ್ ಇದೆ ಸಿದ್ದರಾಮಯ್ಯ ಅವರಿಗೆ. ಸದ್ಯಕ್ಕೆ ಮಂಡಿ ನೋವಿನಿಂದ ಬಳಲ್ತಾ ಇರುವಂತಹ CM Siddaramaiah ನಾಳೆ ಕುಳಿತುಕೊಂಡೇ ಬಜೆಟ್ ಮಂಡಿಸ್ತಾರಾ ಅಥವಾ ನಿಂತ್ಕೊಂಡು ಬಜೆಟ್ ಮಂಡಿಸ್ತಾರಾ, ಇದೆಲ್ಲವೂ ಕೂಡ ಪ್ರಶ್ನೆಗಳಿವೆ. ಯಾಕಂದ್ರೆ ಅವರಿಗೆ ಆರೋಗ್ಯ ಕೂಡ ಸರಿ ಇಲ್ಲದೆ ಇರೋದ್ರಿಂದ, ಮಂಡಿ ನೋವು ಬಾಧಿಸ್ತಾ ಇರೋದ್ರಿಂದಾಗಿ. ಸೊ ನಾಳೆ ಬೆಳಿಗ್ಗೆ 10 ಗಂಟೆಯಿಂದಲೇ TV9ನಲ್ಲಿ ನೇರ ಪ್ರಸಾರ ಇರುತ್ತೆ. ಇದರಲ್ಲಿ ನೀವು ಬಜೆಟನ್ನು ನೋಡ್ಬೋದು. TV9ನಲ್ಲಿ ಇರುವಂಥ ಈ ವಿಶೇಷ ನೇರ ಪ್ರಸಾರ, ತಜ್ಞರಿರ್ತಾರೆ, ವಿಶ್ಲೇಷಣೆ ಕೂಡ ಮಾಡ್ತಾರೆ. ಈ ಬಾರಿಯ ಬಜೆಟ್ ಹೇಗಿರುತ್ತೆ, ಯಾರಿಗೆ ಎಷ್ಟು ಸಿಗುತ್ತೆ, ಏನಾಗುತ್ತೆ ಅನ್ನುವಂಥದ್ದೆಲ್ಲದ್ರ ಬಗ್ಗೆನೂ ಡೀಟೇಲ್ಸ್ ನಿಮಗೆ TV9ನಲ್ಲಿ ಲಭ್ಯವಾಗುತ್ತೆ. ಇನ್ನು ಕೆಪಿಎಸ್ಸಿ ಕಾಯ್ದೆ ತಿದ್ದುಪಡಿಗೆ ಸಂಪುಟ ಸಭೆ ನಿರ್ಧಾರ ಮಾಡಿದೆ, ನಿರ್ಧಾರ ಪ್ರಕಟಿಸಿದೆ ಅನ್ನುವಂಥದ್ರ ಬಗ್ಗೆ ಸಿಗ್ತಾ ಇರುವಂತಹ ವಿಚಾರ. ಬೆಂಗಳೂರು ಅರಮನೆ ಭೂ ಬಳಕೆ ಮತ್ತು ನಿಯಂತ್ರಣ ವಿಧೇಯಕ 2025ಕ್ಕೆ ಕ್ಯಾಬಿನೆಟ್ ಸಭೆ ಅಸ್ತು ಅಂದಿದೆ. ಪಶು ಆಹಾರ ನಿಯಂತ್ರಣ ಮತ್ತು ಪೂರೈಕೆ ವಿಧೇಯಕ ಕೂಡ ಅಂಗೀಕಾರವಾಗಿದೆ. ಮೈಕ್ರೋಫೈನಾನ್ಸ್ ಬಿಲ್ಗೂ ಕೂಡ ಸಂಪುಟ ಅನುಮೋದನೆಯನ್ನು ಕೊಟ್ಟಿದೆ. ಕ್ಯಾಬಿನೆಟ್ ಮೀಟ್ನ ಇನ್ಸೈಟ್ಸ್ ಇದು. ಸಂಪುಟ ಸಭೆಯಲ್ಲಿ ಇದೆಲ್ಲದಕ್ಕೂ ಕೂಡ ಅನುಮೋದನೆಯನ್ನು ಪಡ್ಕೊಳ್ಳಲಾಗಿದೆ. ಬೆಂಗಳೂರು ಅರಮನೆ TDR ನೀಡುವ ವಿಚಾರ ಏನಿದೆಯಲ್ಲ, ಅದು ಕೂಡ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಚರ್ಚೆಗೆ ಬಂತು. TDR ಕಾನೂನಾತ್ಮಕ ಹೋರಾಟಕ್ಕೆ ಸಭೆಯಲ್ಲಿ ಚರ್ಚೆ ಆಗಿದೆ. TDR ಮೌಲ್ಯ ಸುಮಾರು 3,400 ಕೋಟಿ ನಿಗದಿಪಡಿಸಿದ್ದು ಅದು ಸರಿಯಲ್ಲ ಅನ್ನುವಂಥದ್ರ ಬಗ್ಗೆನೂ ಕೂಡ ಕೆಲವೊಂದಷ್ಟು ಜನ ತಕರಾರೆತ್ತಿದ್ರು, ಅದ್ರ ಬಗ್ಗೆನೂ ಕೂಡ ಚರ್ಚೆ ಆಗಿದೆ. 3,400 ಕೋಟಿ ನೀಡೋದಕ್ಕೆ Vidhana Soudha ಸೇಲ್ಗೆ ಇಡಬೇಕು ಅಷ್ಟೇ, ಅಷ್ಟನ್ನ ತಗೊಬಂದು ಎಲ್ಲಿ ಕೊಡೋಕ್ಕಾಗತ್ತೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಚರ್ಚೆ ಆಗಿದೆ. ಸೊ ಬಹುಶಃ ಅಧಿಕಾರಿಗಳು ಈ TDR ಲೆಕ್ಕಾಚಾರವನ್ನು ಸರಿಯಾಗಿ ಮಾಡಿಲ್ಲ, ಅರಮನೆ TDR ಬಗ್ಗೆ ಸಮಿತಿಯನ್ನು ರಚಿಸಬೇಕು ಅನ್ನುವಂಥದ್ರ ಬಗ್ಗೆನೂ ಕೂಡ ಸರ್ಕಾರದ ಮಟ್ಟದಲ್ಲಿ ಈಗ ಚರ್ಚೆಗಳು ಆಗ್ತಾ ಇವೆ. ಹೆಚ್ಚಿನ ಮಾಹಿತಿ ನಾವು ಪ್ರತಿನಿಧಿ ಪ್ರಸನ್ನ ನೀಡ್ತಾರೆ. ಪ್ರಸನ್ನ, ಎರಡು ವಿಚಾರಗಳು. ಒಂದು, ಸಂಪುಟ ಸಭೆಯಲ್ಲಿ ಆಗಿರುವಂತಹ ಕೆಲವೊಂದಷ್ಟು ಬೆಳವಣಿಗೆಗಳು, TDR ವಿಚಾರ ಆಗಿರ್ಬೋದು, ಕೆಲವೊಂದಷ್ಟಕ್ಕೆ ಸಿಕ್ಕಿರುವಂತಹ ಅನುಮೋದನೆ, ಏನೇನು ಇನ್ಸೈಟ್ಸ್ ಲಭ್ಯವಾಗ್ತಾ ಇದೆ ಒಂದು. ಜೊತೆಗೆ ನಾಳಿನ ಒಂದು ಬಜೆಟ್ಗೆ CM Siddaramaiah ಹೇಗೆ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದಾರೆ, ಒಂದು ದಾಖಲೆಯ ಬಜೆಟ್ ಅನ್ನು ಮಂಡಿಸ್ತಾ ಇದ್ದಾರೆ ಸಿಎಂ. ಪ್ರಸನ್ನ.
ಹೌದು ರೆಹಮಾನ್, ನಿನ್ನೆ ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಎರಡು ಪ್ರಮುಖ ವಿಚಾರಗಳ ಬಗ್ಗೆ ಚರ್ಚೆಯಾಗಿದೆ. ಒಂದು, ಅರಮನೆ ಮೈದಾನದ ಜಾಗಕ್ಕೆ ಬಳಕೆಗೆ ಸಂಬಂಧಪಟ್ಟ ಹಾಗೆ TDR ಅನ್ನ ಕೊಡಬೇಕಾ ಕೊಡಬಾರ್ದಾ ಅನ್ನೋ ಬಗ್ಗೆ ಸರ್ಕಾರ ಕಾನೂನಾತ್ಮಕವಾಗಿ ಸಾಕಷ್ಟು ಹಿನ್ನಡೆಯನ್ನು ಅನುಭವಿಸಿದೆ. ಸುಪ್ರೀಂ ಕೋರ್ಟ್ ಕೂಡ ನೀವು TDR ನ ಸುಮಾರು 3,100 ಕೋಟಿಯಷ್ಟು ಬೃಹತ್ ಮೊತ್ತವನ್ನ TDR ರೂಪದಲ್ಲಿ ಕೊಡಲೇಬೇಕು ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಅದನ್ನ ಸುಪ್ರೀಂ ಕೋರ್ಟ್ನಲ್ಲಿಯೇ ಡಿಪಾಸಿಟ್ ಮಾಡೋದಕ್ಕೂ ಕೂಡ ಸರ್ಕಾರ ಚಿಂತನೆಯನ್ನು ನಡೆಸಿದೆ. ಆ ಮೂಲಕ ನ್ಯಾಯಾಂಗ ಉಲ್ಲಂಘನೆಯ ಒಂದು ಕಂಟಕದಿಂದಲೂ ಕೂಡ ಪಾರಾಗಬೇಕು ಅಂತ ಹೇಳಿ ಸರ್ಕಾರ ಈಗ ನಿನ್ನೆ ನಡೆದಂತಹ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಸುದೀರ್ಘವಾದಂತಹ ಚರ್ಚೆಯನ್ನ ನಡೆಸಲಾಯಿತು. ಸುಮಾರು 3,100 ಕೋಟಿ ಅನ್ನುವಂಥದ್ದು ಸರ್ಕಾರಕ್ಕೆ ಬೃಹತ್ ಮೊತ್ತ ಆಗುತ್ತೆ. ಇದನ್ನ ನೇರವಾಗಿ ಅರಮನೆಯ ಮಾಲೀಕತ್ವ ಇರುವಂತಹ ಸಂಸ್ಥೆಗೆ ಕೊಡುವಂತಹ ಬದಲು ನೇರವಾಗಿ ಇದನ್ನು ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯಾಲಯದಲ್ಲಿ ಡಿಪಾಸಿಟ್ ಇಡೋ ಮೂಲಕ ನ್ಯಾಯಾಂಗ ನಿಂದನೆಯಿಂದ ತಪ್ಪಿಸ್ಕೊಳ್ಬೇಕು ಅನ್ನೋ ಬಗ್ಗೆಯೂ ಕೂಡ ಕಾನೂನಾತ್ಮಕವಾದಂತಹ ಚರ್ಚೆಗಳಾಗಿದ್ದಾವೆ. ಇನ್ನೊಂದು ಪ್ರಮುಖವಾದಂತಹ ಅಂಶ ಅಂತಂದ್ರೆ ಪ್ರೊಫೆಷನಲ್ ಟ್ಯಾಕ್ಸ್ ಅನ್ನ ಏರಿಕೆಯನ್ನ ಮಾಡಿರುವಂತಹ ಬಗ್ಗೆಯೂ ಕೂಡ ನಿನ್ನೆ ಸಚಿವ ಸಂಪುಟದಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಇಷ್ಟು ದಿನಗಳ ಕಾಲ ಪ್ರೊಫೆಷನಲ್ ಟ್ಯಾಕ್ಸ್ ಅಂತೇಳಿ ಪ್ರತಿಯೊಬ್ಬ ಎಂಪ್ಲಾಯಿಗೂ ಕೂಡ 200 ರೂಪಾಯಿ ಕಟ್ಟಾಗ್ತಾ ಇತ್ತು. ಅದನ್ನ ಮತ್ತಷ್ಟು 100 ರೂಪಾಯಿನ ಹೆಚ್ಚಳವನ್ನ ಮಾಡಲಾಗಿದೆ. ಅದರಿಂದಾಗಿ 300 ರೂಪಾಯಿ ಕಟ್ಟಾಗುತ್ತೆ. ಅಂದ್ರೆ ವರ್ಷಕ್ಕೆ ಸರಾಸರಿ 1,200 ರೂಪಾಯಿಯಷ್ಟು ಹೆಚ್ಚಳವಾಗಿ ಪ್ರೊಫೆಷನಲ್ ಟ್ಯಾಕ್ಸ್ ಕಟ್ಟಾಗುತ್ತೆ. ಇದೆರಡು ಪ್ರಮುಖ ನಿರ್ಧಾರಗಳು ನೇರವಾಗಿ ಜನರಿಗೆ ತಲುಪುವಂಥದ್ದು. ಇದರ ಜೊತೆ ಜೊತೆಗೆ ನಾಳೆ ಇರುವಂತಹ ಬಜೆಟ್ ಮೇಲೆ ಸಾಕಷ್ಟು ನಿರೀಕ್ಷೆಗಳನ್ನ ಇಟ್ಕೊಳ್ಳಲಾಗಿದೆ. ಕೃಷಿ ಕ್ಷೇತ್ರ, ನೀರಾವರಿ ಕ್ಷೇತ್ರ, ಆರೋಗ್ಯ ಕ್ಷೇತ್ರ ಮತ್ತು ಶಿಕ್ಷಣ ಕ್ಷೇತ್ರದ ಸಾಕಷ್ಟು ಮಂದಿ ತಜ್ಞರು ಕೂಡ ರಾಜ್ಯ ಸರ್ಕಾರದ ಈ ಬಜೆಟ್ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 16ನೇ ದಾಖಲೆಯ ಬಜೆಟ್ ಅನ್ನ ಮಂಡಿಸ್ತಾ ಇದ್ದಾರೆ. ಅವರಿಗೆ ಮಂಡಿ ನೋವು ಇರುವಂತಹ ಕಾರಣಕ್ಕೋಸ್ಕರ ಸುಮಾರು 10ರಿಂದ 15 ನಿಮಿಷಗಳ ಕಾಲ ಮಾತ್ರ ಅವರು ನಿಂತ್ಕೊಳ್ಳೋದಕ್ಕೆ ಸಾಧ್ಯ ಆಗಬಹುದು. ಈ ಕಾರಣಕ್ಕೋಸ್ಕರ ಕುಳಿತುಕೊಂಡು ಬಜೆಟ್ ಅನ್ನ ಮಂಡಿಸುವಂತಹ ಸಾಧ್ಯತೆಗಳು ಕೂಡ ಇದ್ದಾವೆ. ಸುಮಾರು 1-1.5 ಗಂಟೆಗಳ ಕಾಲ ನಿಂತ್ಕೊಂಡೇ ಬಜೆಟ್ ಅನ್ನ ಮಂಡಿಸೋದು ಅನಾನುಕೂಲ ಆಗಬಹುದು ಅನ್ನುವಂತಹ ದೃಷ್ಟಿಯಿಂದ ಅವರು ನಿಂತುಕೊಂಡೇ ಬಜೆಟ್ ಮಂಡಿಸುವ ಬದಲು ಕುಳಿತುಕೊಂಡು ಬಜೆಟ್ ಮಂಡಿಸುವಂತಹ ಸಾಧ್ಯತೆಗಳಿದ್ದಾವೆ. ಈ ಒಂದು ಬಜೆಟ್ನಲ್ಲಿ ಕೃಷಿ ಕ್ಷೇತ್ರ ಮತ್ತು ನೀರಾವರಿ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನವನ್ನು ಒದಗಿಸಬೇಕು ಅನ್ನುವಂಥದ್ದು ಹೆಚ್ಚಿನ ನಿರೀಕ್ಷೆ ಇದೆ. ಇದರ ಜೊತೆ ಗ್ಯಾರಂಟಿ ಯೋಜನೆಗಳ ಕಾರಣದಿಂದ ಸರ್ಕಾರಕ್ಕೆ ಸಾಕಷ್ಟು ಆರ್ಥಿಕ ಹೊರೆ ಆಗ್ತಾ ಇತ್ತು. ಆ ಗ್ಯಾರಂಟಿ ಯೋಜನೆಗಳಿಗೆ ಸುಮಾರು 40ರಿಂದ 50 ಸಾವಿರ ಕೋಟಿಯಷ್ಟು ಬೃಹತ್ ಮೊತ್ತವನ್ನ ಮೀಸಲಿಡಬೇಕಾದಂತ ಕಾರಣಕ್ಕೋಸ್ಕರ ಸರ್ಕಾರ ಅಸೆಟ್ ಕ್ರಿಯೇಷನ್ಗೆ ಅಂತೇಳಿ ಸಾಲದ ಪ್ರಮಾಣವನ್ನ ಹೆಚ್ಚಳ ಮಾಡುವಂತಹ ಅಗತ್ಯತೆ ಕಂಡು ಬರ್ತಾ ಇದೆ.
Okay,
ಹೀಗಾಗಿ ಕಳೆದ ವರ್ಷದ ಬಜೆಟ್ ಸುಮಾರು 3,71,000 ಕೋಟಿಯಷ್ಟು ಇತ್ತು. ಈಗ ಸಾಲದ ಪ್ರಮಾಣ ಹೆಚ್ಚಾಗಿ ಸುಮಾರು 4 ಲಕ್ಷ ಕೋಟಿಯಷ್ಟು ಆಸುಪಾಸಿನಲ್ಲಿ ಬಜೆಟ್ ಗಾತ್ರ ಇರಬಹುದು ಅಂತೇಳಿ ನಿರೀಕ್ಷೆಯನ್ನು ಇಟ್ಕೊಳ್ಳಲಾಗಿದೆ.
yes,
ಇದರ ಜೊತೆ ಜೊತೆಗೆ ಇದನ್ನ ಬ್ಯಾಲೆನ್ಸ್ ಮಾಡುವಂತಹ ನಿಟ್ಟಿನಲ್ಲಿ ಸಿದ್ದರಾಮಯ್ಯಗೆ ಒಂದು ರೀತಿಯ ಸವಾಲಾಗಿ ಪರಿಣಮಿಸಬಹುದು. ಜೊತೆಗೆ ವಿಶೇಷವಾದಂತಹ ಅನುದಾನವನ್ನು ಕೂಡ ಶಾಸಕರು ನಿರೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ಕೇವಲ ಗ್ಯಾರಂಟಿ ಯೋಜನೆಗಳನ್ನು ಮಾತ್ರವಲ್ಲ, ಅದನ್ನು ಹೊರತುಪಡಿಸಿದಂತಹ ಯೋಜನೆಗಳು ಈ ಬಾರಿಯ ಬಜೆಟ್ ಅಲ್ಲಿ ಏನಿರುತ್ತೆ ಅನ್ನುವಂತಹ ಒಂದಷ್ಟು ಸಹಜವಾದ ಕುತೂಹಲಗಳಿದ್ದಾವೆ, ಶಾಸಕರ ಮತ್ತು ರಾಜ್ಯದ ಜನರ ನಿರೀಕ್ಷೆಗಳಿದ್ದಾವೆ. ಅದನ್ನ ಫುಲ್ಫಿಲ್ ಮಾಡುವಂತಹ ದೃಷ್ಟಿಯಿಂದ ಸಿದ್ದರಾಮಯ್ಯನವರ ದಾಖಲೆಯ ಬಜೆಟ್ ತಲುಪುತ್ತಾ ತಲುಪಲ್ವಾ ಅನ್ನುವಂಥ ಒಂದಷ್ಟು ಸಹಜವಾದ ಕುತೂಹಲಗಳಿದ್ದಾವೆ.
okay Prasanna,
ರೆಹಮಾನ್.
right, thank you Prasanna.